ಹುನಗುಂದ ಮತಕ್ಷೇತ್ರದ ಹುನಗುಂದ ಹಾಗೂ ಇಳಕಲ್ ತಾಲೂಕಿನ ಇವತ್ತು ನಮ್ಮ ಐದು ಗ್ಯಾರಂಟಿಗಳ ಅನುಷ್ಠಾನ ಸಮಿತಿಯನ್ನು ಇವತ್ತೇನು ನಮ್ಮ ಕರ್ನಾಟಕ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಏನು ನಾವು ಚುನಾವಣೆ ಪೂರ್ವದಲ್ಲಿ ಈ ರಾಜ್ಯದ ಜನರಿಗೆ ಮಾತನ್ನು ಕೊಟ್ಟಿದ್ವಿ, ನಾವು ಐದು ಗ್ಯಾರಂಟಿಗಳನ್ನು ಕೊಡ್ತೀವಿ ಅಂತ ಹೇಳಿ, ಆ ಐದು ಗ್ಯಾರಂಟಿಗಳನ್ನು ಇವತ್ತು ಸಮರ್ಪಕವಾಗಿ ಎರಡು ವರ್ಷಗಳಾಯಿತು ಇವತ್ತು ಜನರಿಗೆ ನೀಡ್ತಾ ಇವತ್ತು ಸರ್ಕಾರ ಮುಂದುವರೆದಿದೆ. ಅದರಲ್ಲಿ ಇವತ್ತು ಸಾರಿಗೆ ಇಲಾಖೆ ಶಕ್ತಿ ಯೋಜನೆ ಸುಮಾರು ಐದು ಕೋಟಿಗೂ ಹೆಚ್ಚು ಇವತ್ತು ಒಂದು ಆದಾಯವನ್ನು ಇವತ್ತು ಸರ್ಕಾರ ಗಳಿಸಿದ್ದಕ್ಕೆ ನಾಳೆ ದಿವಸ ದಿನಾಂಕ ಹದಿನಾಲ್ಕನೇ ತಾರೀಕು ಕೂಡ ಆ ಒಂದು ಸಂಭ್ರಮವನ್ನು ಕೂಡ ಇವತ್ತು ರಾಜ್ಯಾದ್ಯಂತ ಮಾಡ್ತಾ ಇದ್ದೀವಿ. ಬಹಳ ಯಶಸ್ವಿಯಾಗಿ ಜನರಿಗೆ ಇವತ್ತು ನೇರವಾಗಿ ಅವರ ಮನೆಗೆ ತಲುಪುವಂಥ ಯೋಜನೆ ಇವತ್ತು ನಮ್ಮ ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಯುವ ನಿಧಿ ಆಗಿರ್ಬೋದು, ಅನ್ನಭಾಗ್ಯ. ಇವತ್ತು ಏನು ನಮ್ಮ ಸರ್ಕಾರ ಮಾತು ಕೊಟ್ಟಿದ್ವಿ, ನಾವು ಐದು ಕೆ ಜಿ ಎಲ್ಲ ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತೇಳಿ, ಹತ್ತು ಕೆ ಜಿಯನ್ನು ಕೂಡ ಇವತ್ತು ಸಮರ್ಪಕವಾಗಿ ಜನರಿಗೆ ಮುಟ್ಟಿಸುವಂಥ ಕೆಲಸ ಇವತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ. ಆ ಅನುಷ್ಠಾನ ಸಮಿತಿಯನ್ನು ಏನು ಇವತ್ತು ತಾಲೂಕಿಗೆ ಅಧ್ಯಕ್ಷರನ್ನ, ಒಬ್ಬ ಅಧ್ಯಕ್ಷ ಅವರ ಜೊತೆಗೆ ಹದಿನಾಲ್ಕು ಜನ ಸದಸ್ಯರನ್ನ ಇದು ಒಂದು ನಿಯಂತ್ರಣವನ್ನು ಮಾಡಬೇಕು, ಯಾವುದೇ ರೀತಿ ದುರ್ಬಳಕೆ ಆಗಬಾರ್ದು ಅನ್ನೋ ಉದ್ದೇಶದಿಂದ, ಜನರಿಗೆ ಮುಟ್ಟುತ್ತಾ ಇಲ್ಲೋದನ್ನ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಪ್ರತಿ ತಾಲೂಕಿಗೆ ಅನುಷ್ಠಾನ ಸಮಿತಿಯ ಅಧ್ಯಕ್ಷರನ್ನ ನೇಮಕ ಮಾಡಿದ್ರು. ಇವತ್ತು ಹುನಗುಂದ ಮಾಂತೇಶ್ ಹನುಮನಾಳ್ ಅವರು ಮಾಜಿ ನಗರಸಭೆಯ ಉಪಾಧ್ಯಕ್ಷರು, ಇವತ್ತು ಆ ಕಚೇರಿ ಕೂಡ ಇವತ್ತು ಉದ್ಘಾಟನೆ ಮಾಡಿ ಬಂದಿದ್ದೇನೆ. ಇವತ್ತು ಎರಡು ಕೂಡ ಇವತ್ತು ಸಮರ್ಪಕವಾಗಿ ನಮ್ಮ ಮತಕ್ಷೇತ್ರದಲ್ಲಿ ಐದು ಯೋಜನೆಗಳು ಬಹಳ ಸಮರ್ಪಕವಾಗಿ ಜನರಿಗೆ ಮುಟ್ಟಿಸುವಂಥ ಕೆಲಸ ಇವತ್ತು ನಮ್ಮ ಸರ್ಕಾರ, ನಮ್ಮ ತಾಲೂಕು ಆಡಳಿತ ಇವತ್ತು ಮಾಡ್ತಾ ಇದೆ. ಯಾಕಂದ್ರೆ ಇದರಲ್ಲಿ ಆಡಳಿತ ಅಧಿಕಾರಿಗಳು ಬಹಳ ಕರ್ತವ್ಯ ಇದೆ. ಯಾಕಂದ್ರೆ ಅಧಿಕಾರಿಗಳು ನಾವು ಏನೇ ಯೋಜನೆಗಳಂತಂದ್ರೆ ಅದನ್ನು ಸಮರ್ಪಕವಾಗಿ ಮುಟ್ಟಿಸುವಂಥ ಕೆಲಸ ಇವತ್ತು ನಮ್ಮ ಕಾರ್ಯಾಂಗ ಮಾಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಮ್ಮ ತಾಲೂಕು ಆಡಳಿತ ಕೂಡ ಇವತ್ತು ಸಮರ್ಪಕವಾಗಿ ಆ ಕಾರ್ಯವನ್ನು ನೆರವೇರಿಸಿದೆ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ.
ಇದೆಲ್ಲದರ ಜೊತೆಗೆ ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಬೆಳವಣಿಗೆಗಳು ನಡೀತಾ ಇದೆ. C M D C M ಹೋಗಿ ದೆಹಲಿಯಲ್ಲಿ ಹೈಕಮಾಂಡ್ ಬಾಗಿಲ ತಟ್ಟಿದ್ದಾರೆ. ರಾಹುಲ್ ಗಾಂಧಿ ಅವರು ಅಟ್ಲೀಸ್ಟ್ ಭೇಟಿ ಕೂಡ ಆಗಿಲ್ಲ. ಎಲ್ಲೋ ಒಂದ್ ಕಡೆ ಸಿ ಎಂ ಕುರ್ಚಿ ಬದಲಾವಣೆ ಆಗುತ್ತೆ ಅನ್ನೋ ಚರ್ಚೆಗಳು ನಡೀತಾ ಇದೆ.
ಇವೆಲ್ಲ ಊಹಾಪೋಹಗಳು. ಮುಖ್ಯಮಂತ್ರಿಗಳು ಹೋಗಿದ್ದು ಒಂದು ಕಾರ್ಯಕ್ರಮದ ನಿಮಿತ್ತ ಕೇಂದ್ರ ಸರ್ಕಾರದ ಸಚಿವರನ್ನ ಭೇಟಿಗೆ. ನೀವು ನೋಡ್ತೀರಿ ಮಾಧ್ಯಮದಲ್ಲಿ ರಾಜನಾಥ್ ಸಿಂಗ್ ಭೇಟಿಯಾಗಿದ್ದಾರೆ, ನಮ್ಮ ಉಪಮುಖ್ಯಮಂತ್ರಿಗಳು ಇವತ್ತು ಪ್ರಹ್ಲಾದ್ ಜೋಶಿ ಅವರನ್ನು ಭೇಟಿಯಾಗಿದ್ದಾರೆ. ಅನೇಕ ಕಾರ್ಯಕ್ರಮದ ನಿಮಿತ್ತ, ಅಭಿವೃದ್ಧಿ ನಿಮಿತ್ತ ಹೋಗ್ತಾ ಇರ್ತಾರೆ ಡೆಲ್ಲಿಗೆ. ಡೆಲ್ಲಿಗೆ ಹೋದಾಗ ಒಂದ್ಸರಿ ಒಂದು ಹೊಸ ಸುದ್ದಿ ನೀವು ಮಾಧ್ಯಮದವರು ಹರಡಿಸ್ತೀರಿ, ಏನು ಉಪ ಮುಖ್ಯಮಂತ್ರಿ ಬದಲಾವಣೆ, ಮತ್ತು ಬದಲಾವಣೆ, ಅವ್ರು ಬರ್ತಾರ ಇವ್ರು ಬರ್ತಾರ, ಹೂವಾಪೂವಗಳು ಇವೆಲ್ಲ. ಅದೇನೂ ಆಗೋದಿಲ್ಲ. ಅದು ಆಗೋ ಟೈಮ್ಗೆ ಆಗುತ್ತೆ, ಏನಾಗಬೇಕು ಅದು ಆಗೇ ಆಗುತ್ತೆ, ಅದನ್ನ ಯಾರು ನಿಲ್ಸೋಕ್ಕಾಗೋದಿಲ್ಲ. ಆದರೆ ಸುಮ್ಮನೆ ಈ ಹೂವಾಪೂವಗಳಂತರ ಜನರನ್ನ, ಕಾರ್ಯಕರ್ತರನ್ನ ಇವತ್ತು ಮನಸ್ಸು ಕೆಡಿಸುವಂಥ ಕೆಲಸ ಆಗ್ತಾ ಇದೆ. ಅದು ಆಗಬಾರ್ದು.
ಅಲ್ಲ, ಕೆಲವೊಂದಿಷ್ಟು ಶಾಸಕರು ಈಗ ಹುಸೇನ್ ಅನ್ನೋರು ಈಗ C M D K she ಅವರು ಆಗ್ಬೇಕು ಅಂತಂದು ಓಪನ್ ಆಗಿ ಹೇಳ್ತಾರೆ. ಇನ್ನೊಂದು ಕಡೆ ಸಿದ್ದರಾಮಯ್ಯನವ್ರು ನಾನೇ ಐದು ವರ್ಷ ಸಿ ಎಂ ಅಂತಂದು ಈಗಾಗಲೇ ಕ್ಲಾರಿಫಿಕೇಶನ್ ಕೊಟ್ಟಿರುವಂತ.
ಕೊಡೋದು ತಪ್ಪೇನಿದೆ? ಕೊಟ್ರೇನು ತಪ್ಪಿದೆ? ಐದು ವರ್ಷ ಸಮರ್ಪಕವಾಗಿ ಇವತ್ತು ಸರ್ಕಾರವನ್ನು ನಡೆಸಿದಂಥ ವ್ಯಕ್ತಿ ಅವ್ರು ಹೇಳ್ತಾರೆ, ಮಾಡಿದ ತಪ್ಪೇನಿದೆ ಅದರಲ್ಲಿ? ಏನು ಸುಮ್ಮನೆ ಅವ್ರವ್ರ ವೈಯಕ್ತಿಕ ಅಭಿಪ್ರಾಯ, ಅವರವರ ವಿಚಾರಗಳನ್ನು ಹಂಚ್ಕೋತಾ ಇರ್ತಾರೆ. ಹಂಚ್ಕೊಂಡ ತಕ್ಷಣ ಇದು ಹೈಕಮಾಂಡ್ ಕೇಳ್ಬೇಕಾ? ವರಿಷ್ಠರು ಅಂತ ಇದ್ದಾರೆ, ಆ ವರಿಷ್ಠರು ಏನು ನಿರ್ಣಯ ತೆಗೆದುಕೊಳ್ತಾರೆ ಅದು ಸೂಕ್ತ ಸಮಯಕ್ಕೆ ತೆಗೆದುಕೊಳ್ತಾರೆ. ಅದು ಆಗೋದು ಮುಂದೆ ಬದಲಾವಣೆಗಳು ಆಗಬೇಕು. ಏನು ಇವತ್ತು ಏನೇನು ಆಗಬೇಕಾಗಿದೆ, ಮಂತ್ರಿ ಸಂಪುಟದ ವಿಸ್ತರಣೆ ಆಗಬೇಕಾಗಿದೆ, ಅದು ಎಲ್ಲ ಇದ್ದಾವೆ. ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಅದಕ್ಕೆ ಸ್ವಲ್ಪ ಕಾಲಾವಕಾಶ ಕೊಟ್ಟು ಮಾಡ್ತೀವಿ ಅಂತ ಹೇಳಿದ್ದಾರೆ, ಅದು ಆಗುತ್ತೆ.
ಅಲ್ಲ, ಡಿ ಕೆ ಶಿವಕುಮಾರ್ ಅವ್ರಿಗೆ ಹೆಚ್ಚಿನ ಶಾಸಕರ ಬೆಂಬಲ ಇಲ್ಲ ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯನವರು. ಇದು ಮತ್ತಷ್ಟು ಇದಕ್ಕೆ ಕಾರಣ ಆಗುತ್ತಲ್ಲ.
ನೋಡಿ, ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಶಿಸ್ತು ಬದ್ಧತೆ ಇದೆ. We believe in high command, we trust in high command. Whatever high command says we listen, all the M L S. ಇವತ್ತು ನೂರ ನಲವತ್ತು ಜನ ಆಗಿರ್ಬೋದು, ನೂರ ಐವತ್ತು ಜನ ಶಾಸಕರಿರ್ಬೋದು. ಆ ಬದ್ಧತೆ, ಶಿಸ್ತು ಯಾವ ಪಕ್ಷದಲ್ಲಿ ಕಾಣ್ತೀರಂದ್ರೆ ಅದು ಕಾಂಗ್ರೆಸ್ಸಲ್ಲಿ ಮಾತ್ರ. ಹೈಕಮಾಂಡ್ ಏನು ಆದೇಶ ಕಳಿಸುತ್ತೆ ಆ ಆದೇಶದಂತೆ ನಾವು ನಡೆಯೋಗ್ಬೇಕು. ಅದರಲ್ಲಿ ಏನೇನೂ ಬದಲಾವಣೆ ಆಗೋದಿಲ್ಲ. ಯಾರ ಬೆಂಬಲ, ಈ ಮತದಾನ, ಇದೇನು ಚುನಾವಣೆನಾ? ಏನು ಚುನಾವಣೆ ಮಾಡೋಕೆ, ಸಾರ್ವಜನಿಕ ಚುನಾವಣೆ ಮಾಡಕ್ಕೆ ಕೊಟ್ಟಿಲ್ಲ. ಇದು ಹೈಕಮಾಂಡ್ ನಿರ್ಧಾರ ಮಾಡುವಂಥದ್ದು, ಅದನ್ನ ಮಾಡುತ್ತೆ.
ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರನೂ ಕೂಡ ಜೋರಾಗಿ ನಡೀತದೆ. ಒಬ್ಬರಿಗೆ ಒಂದೇ ಸ್ಥಾನ ಇರಬೇಕು. ಇವಾಗ ಒಂದ್ ಕಡೆ ಸಚಿವನು ಇರ್ತಾರೆ, ಇನ್ನೊಂದ್ ಕಡೆ ಡಿ ಸಿ ಎಂ ಇದ್ದಾರೆ. ಡಿ ಕೆ ಅವರು ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರ
ನೋಡಿ, ಎಲ್ಲ ಚರ್ಚೆಗಳು ಇವು ಯಾವ ಅಂತಿಮ ಅಲ್ಲ. ಚರ್ಚೆಗಳು ಸುಮ್ಮನೆ ಚರ್ಚೆಗಳು ಆಗ್ತಿರ್ತಾವೆ. ಅದ್ರಾಗ ತಾವು ತಾವಿದ್ದೀರಲ್ಲ, ಅದಕ್ಕೆ ಹೆಚ್ಚಿನ ಒಂದು ಶಕ್ತಿಯನ್ನು ತುಂಬಾಕ ಪ್ರಚಾರ ಕೊಡೋದಕ್ಕೆ ಮಾಧ್ಯಮದವರು ಕೂಡ ಇದ್ದೀರಿ, ತಮಗೂ ಕೂಡ ಧನ್ಯವಾದಗಳು ಅರ್ಪಿಸ್ತೀನಿ ನಾನು. ಯಾಕಂದ್ರೆ ಇಂಥ ಚರ್ಚೆಗಳನ್ನು ನೀವು ಈ ಮಾಡ್ತೀರಿ, ಮಾಡಿ ಜನರು
ಹೇಳಿದ್ದನ್ನ ನಾವು ಮಾಡ್ತೀವಿ ಸರ್, ನಿಮ್ಮವ್ರು ಹೇಳಿದ್ದನ್ನ ನಾವು ಮಾಡ್ತೀವಿ.
ಅಲ್ಲಲ್ಲ, ನಮ್ಮವ್ರು ಕೆಲವಷ್ಟು ಅವರವರ ಸ್ವಂತ ವಿಚಾರಗಳನ್ನು, ಅವರು ಅವರ ಒಂದು ಅನಿಸಿಕೆಗಳನ್ನು ಹೇಳುವಂಥದ್ರಲ್ಲಿ ತಪ್ಪೇನಿದೆ? ಹೇಳಿಬಿಡು.
ಒಬ್ಬೊಬ್ಬರಿಗೆ ಸಚಿವ ಸ್ಥಾನ ಬೇಕಂತ ಆಕಾಂಕ್ಷಿಗಳಿದಾರೆ ಸರ್, ನೀವು ಕೂಡ ಇದ್ದೀರಿ, ಆಗ್ಬಾರ್ದು
ಅದೀನಿ, ನಾನು ಅದೀನಿ, ಅದರಲ್ಲಿ ಏನು ಎರಡನೇ ಮಾತೇ ಇಲ್ಲ.
ಮತ್ತೆ ಯಾಕಂತ
ಕ್ಷೇತ್ರದ ಜನರು ನಿಮ್ಮನ್ನು ಸಚಿವರಾಗಿ ನೋಡ್ಬೇಕನ್ನುವಂಥದ್ದು ಬಹಳಷ್ಟು
ಆಗ್ಲೇಬೇಕು ಅಂತ ನಂದು ಹೌದು
ಬಹಳಷ್ಟು
ಆಸೆ ಇದೆ.
ಇದೇ.
ಒಬ್ಬೊಬ್ಬರಿಗೆ ಹೊಟ್ಟೆ ಉರಿ ಬೀಳ್ತಾ ಇದೆ ಸರ್.
ನಮ್ಮ ಕ್ಷೇತ್ರದ ಜನ ಭಾಳಷ್ಟು ಜನ ನಮ್ಮ ಹಿರಿಯರು ಎಲ್ಲರೂ ಹೋಗಿ ಹೇಳಿದ್ದಾರೆ. ಇದೇ ನಾನು ಕೂಡ ಆಕಾಂಕ್ಷಿ ಇದ್ದೀನಿ, ಅದರಲ್ಲಿ ಏನು ಎರಡನೇ ಮಾತಿಲ್ಲ. ನನಗೂ ಒಂದು ಅವಕಾಶ ಕೊಡ್ರಿ ಅಂತ ಕೇಳ್ತಾ ಇದ್ದೀನಿ. ಕೊಟ್ಟರೆ ಸಮರ್ಪಕವಾಗಿ ನಿಭಾಯಿಸುವಂಥ ಶಕ್ತಿ ಕೂಡ ಇದೆ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೀನಿ.
ನೀವು ಸಚಿವರಾದ್ರೆ ಯಾರಿಗೆ ಹೊಟ್ಟೆ ಉರಿ ಹೋಗುತ್ತೆ?
ಹೊಟ್ಟೆ ಊರಿಗೋಸ್ಕರ ನಾವು ಮಾಡ್ತಿಲ್ಲ, ಹೊಟ್ಟೆ ಉರ್ಸ್ಕೋದಕ್ಕೋಸ್ಕರ ನಾನು ಸಚಿವ ಆಗ್ತಾ ಇಲ್ಲ. ಯಾರಿಗೂ ಉರಿಸ್ಬೇಕು ಅನ್ನೋ ಉದ್ದೇಶ ಇಲ್ಲ. ನಾನು ದ್ವೇಷದ ರಾಜಕಾರಣಿ ಅಲ್ಲ. ನಾನು ದ್ವೇಷವನ್ನು ಬಿಟ್ಬಿಟ್ಟಿದ್ದೀನಿ, ಭಾಳ ದಿವಸದಿಂದ ದ್ವೇಷವನ್ನು ಬಿಟ್ಟಿದ್ದೀನಿ.
ಹಾಂ
ಒಬ್ಬ ಸಾಮಾನ್ಯ ಒಬ್ಬ ಕಾರ್ಯಕರ್ತನಾಗಿ ಪಕ್ಷದಲ್ಲಿ ಐವತ್ತು ವರ್ಷಗಳ ಕಾಲದಿಂದ ನಮ್ಮ ಮನೆತನ ಕಾಂಗ್ರೆಸ್ನಲ್ಲಿ ಇದೆ. ನಮ್ಮ ತಂದೆಯವರು, ತಾಯಿಯವರು, ನಾನು ಆ ಒಂದು ನಿಟ್ಟಿನಲ್ಲಿ ನನಗೂ ಕೂಡ ಅವಕಾಶವನ್ನು ಕೊಟ್ಟರೆ ನಾನು ಸಮರ್ಪಕವಾಗಿ ಸಮ ಸ ಪಕ್ಷವನ್ನು ಸಂಘಟನೆ ಮಾಡ್ತೀನಿ. ರಾಜ್ಯಾದ್ಯಂತ ಇವತ್ತು ಸಮ ಸಂಘಟನೆ ಮಾಡೋದಕ್ಕೆ ನನಗೂ ಆಗುತ್ತೆ ಅನುಕೂಲ ಅನ್ನೋ ನಿಟ್ಟಿನಲ್ಲಿ ಹೇಳ್ತಾ ಇದ್ದೀನಿ.
ಮೊನ್ನೆ ಇತ್ತೀಚೆಗೆ ಪ್ರಹ್ಲಾದ್ ಜೋಶಿ ಅವರಾಗಿರ್ಬೋದು, ಕಾರಜೋಳ ಅವರಾಗಿರ್ಬೋದು, ಈ ನವೆಂಬರ್ ನಂತರ ಸರ್ಕಾರ ಇರೋದಿಲ್ಲ ಅಂತಂದು ಕುದುರೆ ವ್ಯಾಪಾರ ಟೈಪ್ ಜೋರು ನಡೀತಾ ಇದೆ. ಶಾಸಕರ ಖರೀದಿ ನಡೀತಾ ಇದೆ. ಒಂದ್ ಕಡೆ ಡಿ ಕೆ she ಅವರು ಖರೀದಿ ಮಾಡ್ತಾರೆ, ಇನ್ನೊಂದ್ ಕಡೆ ಸಿದ್ದರಾಮಯ್ಯ ಅವರು ಒಳೊಳಗೆ ಶಾಸಕರು.
ನೋಡ್ರಿ, ಈ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದವ್ರಿಗೆ ನೇರವಾಗಿ ವಿಧಾನಸೌಧದಲ್ಲಿ ಕುಂದ್ರಕ್ಕೆ ಒಂದ್ಸಾರಿ ಅದು ಜನ ಈ ರಾಜ್ಯದ ಜನತೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಯಡಿಯೂರಪ್ಪನವ್ರು ಬಂದರು ಹಿಂಬಾಗಿಲದಿಂತನೇ ಸಮ್ಮಿಶ್ರ ಸರ್ಕಾರ ಅಲಯನ್ಸು ಮುಖಾಂತರನೇ ಬಂದರು. ಕಳೆದ ಸಾರಿ ಸರ್ಕಾರ ಮಾಡಿದಾಗ ಮುಖ್ಯಮಂತ್ರಿ ಆದಾಗ ಏನು ಮಾಡಿದ್ರು? ಕಾಂಗ್ರೆಸ್ ಶಾಸಕರನ್ನ ಖರೀದಿ ಮಾಡಿ ದುಡ್ಡು ಕೊಟ್ಟು ಖರೀದಿ ಮಾಡಿದ್ದೀರಿ, ರಾಜ್ಯದ ಜನತೆಗೆ ಗೊತ್ತೈತಿ. ಖರೀದಿ ಮಾಡಿ ಸರ್ಕಾರ ಮಾಡ್ಕೊಂಡಿದ್ರು. ಅದು ನಿಶ್ಚಳ ಬಹುಮತದಿಂದ ಅಲ್ಲ ಅಲ್ಲ, ಇದು ಜನರಿಗೆ ಗೊತ್ತಿದೆ. ಅವರು ಅಧಿಕಾರ ಯಾವತ್ತೂ ಬರೋಕ್ಕಾಗೋದಿಲ್ಲ ಈ ರಾಜ್ಯದಲ್ಲಿ, ಅದು ಗೊತ್ತಾಗಿದೆ. ಅವ್ರು ಏನಾದರೂ ಕುತಂತ್ರ ರಾಜಕಾರಣಿನೇ ಮಾಡಬೇಕು, ತಂತ್ರ ಕುತಂತ್ರ ಇದನ್ನು ಹುಡ್ಕೊಂಡೇ ಬಂದಿದ್ದಾರೆ ಅವರು. ಇವತ್ತು ಅದೇ ತಂತ್ರವನ್ನು ಹುಡ್ತಾ ಇದ್ದಾರೆ. ನಾವು ಬರಕ್ಕೆ ಸರ್ಕಾರ ಬೀಳುತ್ತೆ ಅನ್ನೋದು, ಅಲ್ಲಿ ಯಾರನ್ನೋ ಎತ್ತಿ ಕಟ್ಟೋದು, ಅಲ್ಲಿ ಸರ್ಕಾರ ಬೀಳಿಸೋದಕ್ಕೆ ಇವರೇ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಬಹಳ ಸ್ಪಷ್ಟವಾದಂಥದ್ದು ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ನೋಡ್ತಿದ್ದೀರಿ, ಇ ಡಿ ದಾಳಿ, C B C B I ದಾಳಿ, ಇವೆಲ್ಲ ಯಾಕೆ ಆಗ್ತಾ ಇದ್ದಾವೆ? ಇದು ಹೆದರಿಕೆ ನಮ್ಮ ಶಾಸಕರಿಗೆ ಎದುರಿಸೋದು. ನೀವು ಬಿ ಜೆ ಪಿಗೆ ಬರಲಿಲ್ಲ ಅಂದ್ರೆ ನೀವು ನಾವು ನಿಮ್ಮನ್ನ ಇ ಡಿ ದಾಳಿ ಮಾಡ್ತೀವಿ, ಸಿ ಬಿ ಐ ದಾಳಿ ಮಾಡ್ತೀವಿ. ಇದು ಎಲ್ಲ ಶಾಸಕರಿಗೂ ಭಯ ಇದೆ. ನಾನು ಹಿಡ್ಕೊಂಡೇ ಇದೆ.
ಹಾಂ
ಆದ್ರೆ ನನಗೆ ಏನು ಬೇಕಾದ್ರೆ ಕಿತ್ಕೊಳ್ಳಿ ಅವ್ರು, I D R ಮಾಡಲಿ, I B R ಮಾಡಲಿ, ನಾನು ಅದಕ್ಕೆ ಸಜ್ಜದೆ.
ಕಾಶಪ್ಪನವ್ರ ಮೇಲೂ ಅಂತ ಪ್ರಯತ್ನಗಳಾಗಿದಾವ ಅಂದಂಗೆ.
ಅಲ್ಲ, ಐದು ಐದು ವರ್ಷ ಸಿ ಎಂ ಸೇಫ್ ಇರ್ತಾರಂತೀರ
ಆಗ್ತಾವ, ಮಾಡೇ ಮಾಡ್ತಾರ ಅವರು.
ಹ್ಞೂ
ಈ ಎಲ್ಲರಿಗೂ ಹೆದರಿಕೆ. ಐವತ್ತೈದು ಶಾಸಕರನ್ನ ಪಟ್ಟಿ ಮಾಡ್ಯಾರ ಅವರು, ಬಿ ಜೆ ಪಿಯವರು ಆಲ್ರೆಡಿ.
ಹ್ಞೂ ಓಕೆ,
ಹಾ, ಐವತ್ತೈದು ಜನ ಶಾಸಕರು ಪಟ್ಟಿ ಮಾಡಿದ್ದಾರೆ. ಅವ್ರಿಗೆ ಸಿ ಬಿ ಐ ಹೆದರಿಕೆ ಹಾಕೋದು, ಅವ್ರ ಮನೆಗೂ ಕಳಿಸ್ಯಾರ ಈಗಾಗಲೇ ಏಜೆಂಟ್ಗಳನ್ನ, ಬಿ ಜೆ ಪಿ ಏಜೆಂಟ್ರನ್ನ ಕಳಿಸಿ ಅವ್ರಿಗೆ ಹೆದರಿಕೆ ಹಾಕ್ಯಾರ. ನೀವು ನಮ್ಮ ಪಕ್ಷಕ್ಕೆ ಬರಲಿಲ್ಲ ಅಂತಂದ್ರೆ ನಾವು ನಿಮ್ಮನ್ನ ಇ ಡಿ ದಾಳಿ ಮಾಡಿಸ್ತೀವಿ, ಸಿ ಬಿ ಐ ದಾಳಿ ಮಾಡಿಸ್ತೀವಿ, ನಿಮ್ಮ ಅಕ್ರಮ ಆಸ್ತಿ ಆಸ್ತಿ ಇದಾವು ಅವು ಅದಾವು ಅಂತ ಎದುರಿಸ್ತಾ ಇದ್ದಾರೆ.
ನಮಗೂ ಮಾಡಿ
ಅಲ್ಲ, ಅದಕ್ಕೆ ನಾ ಬಗ್ಗೋದಿಲ್ಲ, ಜಗ್ಗೋದಿಲ್ಲ.
ಸರ್? ಇಷ್ಟೆಲ್ಲ
ನನ್ನ ಹತ್ರ ಏನ್ರ ಇದ್ರಲ್ಲ
ಅಲ್ಲಲ್ಲ, ಆ ಲಿಸ್ಟ್ ಒಳಗೆ ಕಾಶಪ್ಪನವ್ರು ಅದಾರ, ಆ ಲಿಸ್ಟ್ ಒಳಗೆ ಕಾಶಪ್ಪನವ್ರು ಅದಾರ.
ಇರ್ಬೋದು ಇರ್ಬೋದು, ಅದಕ್ಕೆ ನನಗೆ ಅದಕ್ಕೆ ಭಯ ಪಟ್ಟಿಲ್ಲ. ಹಾ, ಅವ್ರು ಮಾಡ್ತಾ ಇದಾರಲ್ಲ, ನೀವು ನೋಡ್ತಾ ಇದ್ರಿ. ಈಗ ನಮ್ಮ ಮೊನ್ನೆ ಬಳ್ಳಾರಿ ನಮ್ಮ ಶಾಸಕರ ಮೇಲೆ ಮಾಡಿದ್ರು, ಭರತ್ ರೆಡ್ಡಿ ಮೇಲೆ ಮಾಡಿದ್ರು, ನಮ್ಮ ತುಕಾರಾಮ್ ಮೇಲೆ ಮಾಡಿದ್ರು, ಇವೆಲ್ಲ ಮಾಡ್ತಾ ಇದಾರೆ. ನಮ್ಮ ಇವ್ರ ಮೇಲೆ ಯಾರು, ನಮ್ಮ ನಾಗೇಂದ್ರ ಅವ್ರ ಮೇಲೆ, ಇವೆಲ್ಲ ಉದ್ದೇಶಪೂರ್ವಕವಾಗಿ ದ್ವೇಷ ರಾಜಕಾರಣ ಅಂತಾರೆ, ಇದಕ್ಕೆ ಕುತಂತ್ರ ರಾಜಕಾರಣ ಅಂತಾರೆ. ಅವ್ರ ತಾಕತ್ತು ದಮ್ ಇದ್ರೆ ಜನರ ಮಧ್ಯೆ ಬರಲಿ, ಮತ್ತೆ ಇಪ್ಪತ್ತೆಂಟಕ್ಕೆ ತೋರಿಸ್ತೀವಿ ಮಾಡ್ತಾರೆ.
ಇಷ್ಟೆಲ್ಲ ರಾಜಕೀಯ ವಿದ್ಯಮಾನಗಳ ಮಧ್ಯೆ ಸಿ ಎಂ ಅವ್ರು ಐದು ವರ್ಷ ಪೂರೈಸ್ತಾರಂತ ವಿಶ್ವಾಸ ಐತೆ ಸರ್?
ಈ ಸಮರ್ಪಕವಾದ ನಾಯಕ, ಅದರಲ್ಲಿ ಎರಡನೇ ಮಾತಿಲ್ಲ, ನಿಭಾಯಿಸ್ತಾರೆ.
ಅವ್ರ ಕುರ್ಚಿನ ಜಗ್ಗಾಕತ್ತಾರಲ್ಲ ಸರ್ ನಿಮ್ಮವ್ರ.
ರೀ ಯಾರು ಜಗ್ಗಿದ್ರು ಏನೂ ಆಗೋದಿಲ್ಲ.